ನೀವು ಕುರಾನಲ್ಲಿ ಅಲ್ಲ ಅಂತ ಓದಿದ್ರು, ಬೈಬಲಲ್ಲಿ ಗಾಡ್ ಫಾದರ್ ಅಂತ ಓದಿದ್ರು, ವೇದದಲ್ಲಿ ಅದನ್ನು ಪರಬ್ರಹ್ಮ ಅಂತ ಹೇಳಿದರು, ತುಳುವರು ಅದನ್ನು ಬೆರ್ಮರ್ ಅಂತ ಹೇಳಿದರು. ಎಲ್ಲರ ಅರ್ಥ ಒಬ್ಬನೇ ಅಂತಲ್ಲ.
ಒಬ್ಬನೇ ಅಂತ. ಹೌದು, ಏಕಂ ಸತ್ವಿಪ್ರಹ ಬಹುಧಾ ವದಂತಿ.
ಖಂಡಿತ. ಹಾಗೆ ಜಗತ್ತಿನಲ್ಲಿ ಎಲ್ಲವೂ ಕೂಡ ದೇವರೇ. ಅಂದರೆ ದೇವರು ಸೃಷ್ಟಿಸಿದ ಮೇಲೆ ಅದು ದೇವರೇ ಆಗಬೇಕಲ್ಲ.
ಪ್ರಕೃತಿ ಆರಾಧನೆ.
ನನ್ನಲ್ಲೂ ದೇವರಿದ್ದ, ನಾನು ದೇವರ ಸೃಷ್ಟಿ, ನನ್ನದರಲ್ಲಿ ಒಂದು ಅಂಶ ದೇವರಿದ್ದಾನೆ ಅಂತ ಆ ಕಲ್ಪನೆಯನ್ನು ಅವರು ಅವಿದ್ಯಾವಂತರು ಆದರೂ ಅದನ್ನು ಸ್ವೀಕರಿಸಿದ್ರು.
ಹ್ಮ್
ಈಗ ವಿದ್ಯಾವಂತರಾಗಿ ನಾವು ಅದನ್ನು ಒಪ್ಪಲಿಕ್ಕೆ ಹೋಗುದಿಲ್ಲ.
ಓಕೆ.
ಈಗ ಕುಡರಿ ರಾಮೆ ಅಂತ ಹೇಳ್ತೇವೆ, ರಾಮನು ಕೂಡ ಅದು ತುಳು ಅಲ್ಲ.
ಹ್ಮ್
ಹಾಗಾದರೆ ಇಲ್ಲಿಗಿನ ಜನರಿಗೆ ಆ ವ್ಯಕ್ತಿಗೆ ಇಲ್ಲಿಯದ್ದೇ ಒಂದು ಹೆಸರು ಕೊಟ್ಟು ಅವ ನಮ್ಮ ಮೂಲದವ ಅಂತ ಅವನಿಗೆ ನಮ್ಮ ತುಳುವರು ಏನಿದ್ದರೂ ಅವನನ್ನು ದೇವರಿಗೆ ಸಮೀಕರಿಸ್ತಾರೆ.
ಹ್ಮ್
ಅಂತ ಒಬ್ಬ ವ್ಯಕ್ತಿ ಇದ್ದಿದ್ರೆ ಅವರನ್ನು ಆರಾಧನೆ ಮಾಡುವ ವ್ಯವಸ್ಥೆ ಇಲ್ಲಿ ಇರ್ತಿತ್ತು, ಖಂಡಿತವಾಗಿಯೂ ಇರ್ತಿತ್ತು.
ಹ್ಮ್ ಇಲ್ಲಿ ಆರಾಧನೆಗಳು ನಡೀಲಿಲ್ಲ ಅನ್ನೋ.
ಇಲ್ಲಿ ಅವನ ಆರಾಧನೆ ಇಲ್ಲ, ಇಲ್ಲಿ ಅವನ ಗಣಪತಿಯ ಉಲ್ಲೇಖವಿಲ್ಲ, ಇಲ್ಲಿನ ಜನರಿಗೆ ಪರಶುರಾಮನ ಕತೆ ವೈದಿಕರು ಹೇಳುವವರಿಗೆ ಗೊತ್ತೇ ಇರಲಿಲ್ಲ.
ಹ್ಮ್
ಹಾಗಾಗಿ ಇದೆಲ್ಲವನ್ನು ನೋಡುವಾಗ ಅಂತಹ ಒಬ್ಬ ಕಲ್ಪನೆ, ಅಂತಹ ಒಂದು ಕಲ್ಪನೆ ಇಲ್ಲಿನ ಮೂಲ ಜನಾಂಗರಿಗೆ ಇಲ್ಲದೇ ಇರುವಾಗ ಅದನ್ನು ನಾವು ಸ್ವೀಕರಿಸುವುದಕ್ಕೆ ಅರ್ಥವಿಲ್ಲ ಎಂಬುದು ನನ್ನ ಕಲ್ಪನೆ.
ಹಾ.
ಅಷ್ಟು ಪ್ರಾಚೀನವಾದಂತಹ ಸಂಪ್ರದಾಯ ಅಂದರೆ ಎಷ್ಟೋ ಸಾವಿರ ವರ್ಷದ ಹಿಂದಿನ ಈಶ್ವರ ದೇವಸ್ಥಾನ ನಮಗೆ ಸಿಗುತ್ತದೆ, ಯಾಕೆ ಪರಶುರಾಮ ಷಷ್ಠಿ ದೇವಸ್ಥಾನ ಸಿಗುವುದಿಲ್ಲ?
ಹ್ಮ್
ಬೇರೆ ಬೇರೆ ದೊಡ್ಡ ದೊಡ್ಡ ಕ್ಷೇತ್ರಗಳ ಚರಿತ್ರೆ ಕೂಡ ಆ ರೀತಿ ಇದೆ. ಕ್ಷೇತ್ರ ಮಹಾತ್ಮೆಗಳು, ಯಕ್ಷಗಾನಗಳಲ್ಲಿ ಬಂದ ಕ್ಷೇತ್ರ ಮಹಾತ್ಮೆಗಳು ಕೂಡ ಹಾಗೆ.
ಹ್ಮ್ ಹ್ಮ್
ಅದೇನು ಹೇಳ್ತೇವೆ, ಸೃಷ್ಟಿತ ಕಥೆ ಅಂತ ಹೇಳ್ತೇವೆ.
ಹ್ಮ್
ಅಂತಹದ್ದೇ ಒಂದು ಸೃಷ್ಟಿತ ಕಥೆ ಇದಾಗಿರ್ಬೋದು.
ಹ್ಮ್.
ಆದರೆ ನಾವು ಅದನ್ನು ವಿರೋಧಿಸುವುದಲ್ಲ, ಆದರೆ ಇದೇ ಸತ್ಯ ಅಂತ ಹೇಳುವಾಗ ನಾವು ಅದನ್ನು ಸ್ವೀಕರಿಸುವುದಿಲ್ಲ.
ನನಗೆ ಒಂದು ಅನುಮಾನ ಆಗೋದು, ಈಗ ಕೆಲವೊಂದ್ಸಲಿ ನಾವು ಅದನ್ನ ದ್ರಾವಿಡ ಇದು ಮತ್ತು ಆರ್ಯ ಆ ರೀತಿಯಾಗಿ ವಿಭಾಗವನ್ನು ಮಾಡ್ತೇವೆ ಕೆಲವೊಂದು ಬಾರಿ. ಅಂದ್ರೆ ಅದು ಬೇರೆ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ, ಇದು ಬೇರೆ, ಇದಕ್ಕೂ ನಮಗೂ ಇವರ ಅದಲ್ಲ, ಇದು ಬೇರೆ, ಆ ರೀತಿಯಾಗಿ ಅದನ್ನ ಹೇಗೆ ನೋಡ್ಬೋದಂತ?
ಬಹುಶಃ ಹೇಳುವುದಾದ್ರೆ ಜಗತ್ತಿನ ಯಾವುದೇ ಸಂಪ್ರದಾಯಗಳು ಕೂಡ ನಮಗಿಂತ ಬೇರೆ ಅಂತ ಚರ್ಚೆ ಮಾಡಿದರೆ ಎಲ್ಲರೂ ಬೇರೆ, ನೀವು ಬೇರೆ, ನಾನು ಬೇರೆ, ನನ್ನ ಕಲ್ಪನೆ ಬೇರೆ, ನಿಮ್ಮ ಕಲ್ಪನೆ ಬೇರೆ.
ಎಲ್ಲವೂ ಬೇರೆ ಅಷ್ಟೇ.
ಹಾಗಾದರೆ ಎಲ್ಲವನ್ನ ಬೇರ್ಪಡಿಸ್ತಾ ಹೋದರೆ ನಾವು ಒಬ್ಬರೇ ಉಳಿಯುವುದು.
ಕರೆಕ್ಟ್.
ನನ್ನ ತಂದೆಗಿಂತ ನಾನು ಬೇರೆ, ನನ್ನ ಮಗನಿಗಿಂತ ನಾನು ಬೇರೆ, ಹಾಗಾಗಿ ನಾವು ಒಬ್ಬರೇ ಉಳಿಯುವುದು.
ಒಳ್ಳೆಯದು.
ಹಾಗಾದರೆ ಒಂದು ಸಂಸ್ಕೃತಿಯನ್ನು ನಮಗಿಂತ ಬೇರೆ ಅಂತ ಧಿಕ್ಕರಿಸುವುದಲ್ಲ, ಅದರಲ್ಲಿ ಸದ್ವಿಚಾರ ಇದ್ದರೆ ಅದನ್ನು ಸ್ವೀಕರಿಸುವುದು, ಅದೇ ಸಂಸ್ಕೃತಿ ಅಂತ.
ಹ್ಮ್. ಕರೆಕ್ಟ್. ಹ್ಮ್.
ಹಾಗೆ ಇಲ್ಲಿ ಭಾರತದ ವಿಶೇಷತೆ ಏನಂದರೆ ಯಾವುದನ್ನೂ ಬೇಡ ಬೇಡ ಅಂತ ಹೇಳಿದವರೇ ಅಲ್ಲ, ಬಹುಸಂಸ್ಕೃತಿಯನ್ನು ಇದ್ದವರು.
ಬಹು ಸಂಸ್ಕೃತಿ ಅಲ್ಲ.
ಅವರಿಗೆ ಎಲ್ಲ ವಿಚಾರದಲ್ಲೊಂದು ವಿಶೇಷತೆ ಅದನ್ನು ಸ್ವೀಕರಿಸುವಂಥ ಮನೋಭಾವ.
ಹ್ಮ್
ನಾವು ಬೌದ್ಧ ಧರ್ಮದಲ್ಲಿ ದೇವರ ಆರಾಧನೆಗೂ ನಮಗೂ ಒಂದು ಸಾಮ್ಯತೆ ಕಾಣುತ್ತೇವೆ, ಬಹು ವಿಚಾರದ ಸಾಮ್ಯತೆ ಕಾಣುತ್ತೇವೆ.
ಹ್ಮ್
ಯಾಕೆ? ಅದರಲ್ಲೂ ಇದ್ದದ್ದು ನಮ್ಮ ಸಂಸ್ಕೃತಿಯಿಂದ ಉತ್ತಮ ವಿಚಾರನ ತಗೊಂಡು ಅವರು ಏನಾದರೂ ಮಾಡಿದರು.
ಹ್ಮ್
ಅಥವಾ ಇಲ್ಲಿರುವಂತಹ ಮೂಲ ಸಮುದಾಯಗಳಲ್ಲಿ ಬೇರೆ ಬೇರೆ ವರ್ಗಗಳು ಏನಿದೆಯೋ, ನಾವು ಹೇಳ್ತೇವೆ ಹಿಂದೂ ಸಂಸ್ಕೃತಿ ಅಂತ ಹೇಳುವಾಗ ನಾವು ಬುಡಕಟ್ಟು ಜನಾಂಗರ ಸಂಸ್ಕೃತಿಯಿಂದ ನಾವು ಏನು ಸ್ವೀಕರಿಸಿಲ್ವಾ?
ಹ್ಮ್. ಹೌದು
ಅವರ ಆರಾಧನೆಯಿಂದ ಸ್ವೀಕರಿಸಿ ನಾವೀಗ ವೇದದಲ್ಲಿ ಬರೆದು ಅದನ್ನು ಸ್ಟ್ಯಾಂಡರ್ಡೈಸ್ ಮಾಡಿದ್ದು ಅಷ್ಟೇ ಇರುವುದು.
ಹೌದು, ಅಷ್ಟೇ ಅಷ್ಟೇ. ಹೌದು
ಅದರ ಅರ್ಥ ನಾವು ಯಾವುದನ್ನು ಕೂಡ ಧಿಕ್ಕರಿಸುವುದಲ್ಲ.
ಹೌದು.
ಪರಬ್ರಹ್ಮ ಸ್ವರೂಪ ಅದರಲ್ಲಿ ಬೇರೆ ಇದರಲ್ಲಿ ಬೇರೆ ಅಂತ ಹೇಳಿದರೆ ಅರ್ಥರಹಿತ.
ಹೌದು.
ಯಾಕಂದ್ರೆ ನೀವು ಕುರಾನಲ್ಲಿ ಅಲ್ಲ ಅಂತ ಓದಿದ್ರು, ಬೈಬಲಲ್ಲಿ ಗಾಡ್ ಫಾದರ್ ಅಂತ ಓದಿದ್ರು, ವೇದದಲ್ಲಿ ಅದನ್ನು ಪರಬ್ರಹ್ಮ ಅಂತ ಹೇಳಿದ್ರು, ತುಳುವರು ಅದನ್ನು ಬೆರ್ಮರ್ ಅಂತ ಹೇಳಿದ್ರು. ಎಲ್ಲರ ಅರ್ಥ ಒಬ್ಬನೇ ಅಂತಲ್ಲ,
ಒಬ್ಬನೇ ಅಂತ. ಹೌದು. ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ.
ಖಂಡಿತ. ಹಾಗಾಗಿ ನಾವು ಕೂಡ ಒಪ್ಪಿಕೊಳ್ಳಬೇಕಾದದ್ದು ಅದು ಒಂದನ್ನೇ.
ಒಂದನ್ನ
ಆದರೆ ಇದಕ್ಕೆ ಏನಾಗಿದೆ ಅಂದರೆ, ನನ್ನದು ಸರಿಯಾಗಬೇಕಾದ್ರೆ ಇನ್ನೊಬ್ಬರನ್ನು ಧಿಕ್ಕರಿಸಬೇಕು ನಾನು.
ಧಿಕ್ಕರಿಸಬೇಕು.
ಹಾಗಾಗಿ ನಾವು ಇದು ಬೇರೆ. ಈಗ ವೇದದಲ್ಲಿ ಅದು ಶೈವ ವೈಷ್ಣವರು ಅದು ಸುಳ್ಳು ಇದು ಸುಳ್ಳು. ನಾನು ಹೇಳೋದಾದ್ರೆ ಎಲ್ಲರೂ ಒಂದೇ, ಅದರ ಸ್ವರೂಪವನ್ನು ನಮ್ಮ ನಮ್ಮ ಅನುಸಾರವಾಗಿ. ನಾನು ಒಬ್ಬ ಕ್ರಿಶ್ಚಿಯನ್ ಪಾದ್ರಿಯನ್ನು ಕರೆದು ದೇವರ ಪೂಜೆ ಮಾಡು ಅಂತ ಹೇಳಿದಾಗ ಅವ ಬೈಬಲ್ ಓದಿಯೇ ಪೂಜೆ ಮಾಡ್ತಾನೆ, ಅವನಿಗೆ ಮಂತ್ರ ಹೇಳಿ ಗೊತ್ತಿಲ್ಲ.
ಹೌದು. ಹೌದು.
ಅಥವಾ ಒಂದು ಮೌಲ್ಯವನ್ನು ಕರೆದು ಮಾಡಿದರೆ ಅವನ ಕುರಾನ್ ಓದಿಯೇ ಪೂಜೆ ಮಾಡೋದು.
ಹೌದು.
ಒಬ್ಬ ನನ್ನಂತಹ ವ್ಯಕ್ತಿಯನ್ನು ಕರೆದರೆ ನಾನು ದೈವದ ತುಳುವಿನ ಮಾತುಗಳಿಂದಲೇ ನಾನು ಅದನ್ನು ಆರಾಧನೆ ಮಾಡುವುದು.
ಹ್ಮ್.
ಹಾಗಾದರೆ ಯಾವ ವ್ಯಕ್ತಿ ಯಾವ ಮೂಲದಿಂದ ಬಂದಿದ್ದಾನೆ ಆ ಮೂಲಕ ಸರಿಯಾಗಿ ಅವನ ಆರಾಧನೆ ಮಾಡ್ತಾನೆ.
ಕರೆಕ್ಟ್.
ಅದೇ ಕಲ್ಪನೆಯಲ್ಲಿ ಇದು ನಮ್ಮ ಭೂಮಿಯಲ್ಲಿರುವ ಸಂಸ್ಕೃತಿ ಇರುವುದು.
ಹೌದು.
ನಾನು ತುಳುವನಾದ್ರಿಂದ ಇಲ್ಲಿರುವಂತಹ ಇಲ್ಲಿನ ಜನರು ಯಾವುದನ್ನು ಕಂಡುಕೊಂಡಿದ್ರು ಆ ರೀತಿ ದೇವರು.
ಹ್ಮ್.
ಈಗ ನಾನು ಹೇಳಿದೆ ಅಲ್ಲ, ಇಲ್ಲಿಯವರಿಗೆ ದ್ರಾವಿಡ ಭಾಷೆ ಬರ್ತಾ ಇದ್ದದ್ದು. ಆ ಭಾಷೆಯಲ್ಲಿ ದೊಡ್ಡದಕ್ಕೆ ಶಬ್ದ ಏನು? ಪೆರು.
ಪೇರು.
ಆಗ ಇದು ಬೆರ್ಮ ಆಗದು. ಅದೇ ಬೇರೆ ಭಾಷೆಯಲ್ಲಿ ಹೋಗುವಾಗ ಶಬ್ದ ಬೇರೆ ಆಯಿತು, ಆರಾಧನೆ ಕೂಡ ಬೇರೆ ಆಯಿತು.
ಹ್ಮ್.
ಅಂದರೆ ಇಲ್ಲಿದ್ದ ಸೊತ್ತುಗಳೇನು? ವಲಸಿಗರನ್ನು ಬಿಟ್ಟರೆ, ಬೇರೆ ವಿಚಾರವನ್ನು ಬಿಟ್ಟರೆ ಇಲ್ಲಿದ್ದದ್ದು ಕಾಡು ಪ್ರಾಣಿಗಳು ಇದೆ. ಹಾಗಾದರೆ ಅವರು ದೇವರನ್ನು ಎಲ್ಲಿ ಹುಡುಕಬೇಕು?
ಅಲ್ಲೇ ಹುಡುಕ್ಬೇಕು, ಪ್ರಕೃತಿಯಲ್ಲಿ ಹುಡುಕ್ಬೇಕು.
ಅಲ್ಲೇ ಹುಡುಕಬೇಕು, ಪ್ರಕೃತಿಯಲ್ಲಿ ಹುಡುಕಬೇಕಲ್ಲ.
ಕರೆಕ್ಟ್.
ಹಾಗಾಗಿ ಆ ಪ್ರಕೃತಿಯ ಒಳಗಡೆ ಒಂದು ಮರದ ಕೆಳಗಡೆ, ಅದು ಅಂದರೆ ಅವನ ಕುತೂಹಲವನ್ನು ಹುಡುಕ್ತಾ ಹುಡುಕ್ತಾ ಹೋಗು ಯಾವುದೋ ಒಂದು ಜಾಗದಲ್ಲಿ ಇತರ ಕಡೆಗಳಿಂದ ಇದು ಭಿನ್ನ ಅಂತ ಇದೆ. ಅಂದರೆ ಒಂದು ಮರದ ಕಡೆಯಲ್ಲಿ ಒಂದು ಕಲ್ಲು, ಯಾರೋ ಪುಣ್ಯಾತ್ಮರು ಹಾಕಿದ ಕಲ್ಲು ಅಂತ ಇದರ ಭಾವನೆ.
ಹೌದು.
ಇದು ಏನು? ಬಹುಶಃ ಬೆರ್ಮರಂತ ನಾವು ಕರೆದಿದ್ದೇವಲ್ಲ, ಅವರ ನೆಲೆ ಇದೇ ಆಗಿರ್ಬೋದು ಅಂತ ಅವನು ಅನ್ಕೊಳ್ತಾನೆ.
ಹ್ಮ್.
ಹಾಗಾದರೆ ಕಲ್ಲಿನಲ್ಲಿ ದೇವರನ್ನು ಕಂಡ. ಮರ, ದೊಡ್ಡ ಮರ, ಆ ಮರದಲ್ಲಿ ಏನೋ ಒಂದು ವಿಶೇಷತೆ ಕಂಡರು, ಅದು ಮರವೇ ದೇವರು ಅಂತ.
ಹ್ಮ್.
ಹರಿಯುವ ನೀರಿನ ಪಕ್ಕದಲ್ಲಿ ಏನೋ ಒಂದು ಸೊತ್ತು ಕಾಣಿತು, ಅದು ದೇವರು ಅದು. ಹಾಗೆ ಜಗತ್ತಿನಲ್ಲಿ ಎಲ್ಲವೂ ಕೂಡ ದೇವರೇ. ಅದರ ದೇವರು ಸೃಷ್ಟಿಸಿದ ಮೇಲೆ ಅದು ದೇವರೇ ಆಗಬೇಕಲ್ಲ.
ಪ್ರಕೃತಿ ಆರಾಧನೆ.
ಅದು ನನ್ನಲ್ಲೂ ದೇವರಿದ್ದ, ನಾನು ದೇವರ ಸೃಷ್ಟಿ, ನನ್ನದರಲ್ಲಿ ಒಂದು ಅಂಶ ದೇವರಿದ್ದಾನೆ ಅಂತ ಆ ಕಲ್ಪನೆಯನ್ನು ಅವರು ಅವಿದ್ಯಾವಂತರಾದರೂ ಅದನ್ನು ಸ್ವೀಕರಿಸಿದ್ರು.
ಹ್ಮ್.
ಈಗ ವಿದ್ಯಾವಂತರಾಗಿ ನಾವು ಅದನ್ನು ಒಪ್ಪಿಕೊಳ್ಳಿಕ್ಕೆ ಹೋಗುದಿಲ್ಲ.
ಕರೆಕ್ಟ್.
ಅದು ವಿಷಯ ಇರೋದು. ಆ ಅರ್ಥದಲ್ಲಿ ತುಳುನಾಡಿನ ಸೃಷ್ಟಿಯನ್ನು ನಾನು ಅದೇ ರೀತಿ ತಗೊಳ್ತೇನೆ. ನಮ್ಮ ಮನುಷ್ಯನ ತುಳುನಾಡು ಸೃಷ್ಟಿಯಾದದ್ದು ಮನುಷ್ಯನ ಮೆದುಳಿನಿಂದ ಅಂತ ಹೇಳ್ಬೋದು.
ಮೆದುಳಿ.
ಯಾಕಂದರೆ ಭೂಮಿ ಅದೇ, ನಾವು ಕೂಡ ಪ್ರಾಣಿಗಳೇ, ಅದನ್ನ ಕಲ್ಪನೆ ಕೊಟ್ಟವರು ನಾವೇ.
ಹ್ಮ್.
ಆದರೆ ಇದರಿಂದ ಸೃಷ್ಟಿಯಾದದ್ದು, ಬೇರೆ ಯಾವುದರಿಂದಲೂ ಅಲ್ಲ.
ಹೌದು. ಈಗ ನನ್ನದೊಂದು ಅನುಮಾನ. ಈಗ ಪರಶುರಾಮನ ಸೃಷ್ಟಿ ಅಂತ ಹೇಳುವಾಗ ನಾನು ಬಹಳ ಬಾರಿ ನನಗೆ ಅನುಮಾನ ಬಂದದ್ದು, ಈಗ ನಾವು ಕಲ್ಯಾಣವನ್ನು ನೋಡುತ್ತೇವೆ.
ಹೌದು ಹೌದು
ಕಲ್ಯಾಣ ಕಟ್ಟಿದ್ದು ಬಸವಣ್ಣ ಅನ್ನುವಂಥ ಪರಿಕಲ್ಪನೆ. ಬಸವಣ್ಣ ಹೋಗೋದಕ್ಕಿಂತ ಮೊದಲಲ್ಲಿ ಕಲ್ಯಾಣ ಇರಲಿಲ್ವಾ? ಕಲ್ಯಾಣ ಖಂಡಿತ ಇತ್ತು. ಅದಕ್ಕೆ ಒಂದು ಸ್ವರೂಪವನ್ನು ಕೊಟ್ಟು ಅಲ್ಲಿ ಹೋಗಿ ಅವನದೇ ಆದಂಥ ಒಂದು ಅಸ್ತಿತ್ವವನ್ನು ಅಲ್ಲಿ ಸೃಷ್ಟಿ ಮಾಡಿದ ಅನ್ನುವ ಕಾರಣಕ್ಕೆ ಬಸವಣ್ಣ ಸೃಷ್ಟಿ ಮಾಡಿದ ಕಲ್ಯಾಣ ಅಂತ ಕರೀತೇವೆ.
ಹೌದು
ಈಗ ಚಾಲುಕ್ಯರು ಬಾದಾಮಿಯನ್ನ ಕಟ್ಟಿದ್ರು ಅಂತ ಹೇಳ್ತಾರೆ.
ಹೌದು
ಬಾದಾಮಿ ಅನ್ನುವಂಥ ಪ್ರದೇಶ ಇರ್ಲಿಲ್ವಾ? ಪ್ರದೇಶ ಇತ್ತು. ಚಾಲುಕ್ಯರ ನಂತರ ಅಲ್ಲಿ ಒಂದು ಅಸ್ತಿತ್ವ, ಒಂದು ವಿಶೇಷವಾದಂಥ ವ್ಯವಸ್ಥೆಗಳು ಸೃಷ್ಟಿಯಾಯಿತು.
ಹೌದು.
ಪರಶುರಾಮ ಸೃಷ್ಟಿ ಅಂತ ಹೇಳುವಾಗ ಅದನ್ನ ಈ ರೀತಿಯಾಗಿ ನೋಡ್ಲಿಕ್ಕೆ ಆಗ್ಲಿಕ್ಕಿಲ್ವಾ ಅಂತ.
ಅದಕ್ಕೂ ಇದಕ್ಕೊಂದು ವ್ಯತ್ಯಾಸ ಇದೆ. ಯಾಕಂದರೆ ನೋಡಿ, ಈಗ ಕೆಂಪೇಗೌಡ ಕಟ್ಟಿದ ಬೆಂಗಳೂರು ಅಂತ ಹೇಳ್ತೇವೆ.
ಹಾ ಹೌದು. ಹಾ.
ಬೆಂಗಳೂರು ಬೆಂದಕಾಳೂರಾಗಿ ಮೊದಲೇ ಇತ್ತು.
ಹ್ಮ್
ಬೆಂಗಳೂರು ಆದದಕ್ಕೆ ಅವನನ್ನು ಯಾಕೆ ಅದು ಶ್ರೇಯಸ್ಸು ಕೊಡ್ತಾರೆ? ಅದನ್ನು ಅಭಿವೃದ್ಧಿಪಡಿಸಿದ ಅಂತ.
ಹ್ಮ್
ಚಾಲುಕ್ಯರು ತಮ್ಮ ಸಾಮ್ರಾಜ್ಯ ಕಟ್ಟಿದ ಅಂತ.
ಹ್ಮ್
ಇಲ್ಲಿ ಪರಶುರಾಮನ ಸಾಮ್ರಾಜ್ಯ ಇದ್ದಿದ್ರೆ ನಾವು ಅದನ್ನು ಸ್ವೀಕರಿಸ್ತಾ ಇದ್ವಿ.
ಹ್ಮ್
ಅವನ ಅಸ್ತಿತ್ವಕ್ಕೆ ಇಲ್ಲಿ ಏನಾದರೂ ಬೇಕಲ್ಲ.
ಹೌದು.
ಏನು ಹೇಳಬೇಕಂದ್ರೆ, ಪರಶುರಾಮನು ಇಲ್ಲಿ ಬಂದಿದ್ದಕ್ಕೆ ವಿರೋಧ ಅಲ್ಲ, ಬಂದಿರ್ಬೋದು, ನಾವು ಕಂಡವರಲ್ಲ. ಆದರೆ ಅವನು ಸೃಷ್ಟಿಸಿದ ಅಂತ ಹೇಳುವುದಕ್ಕೆ ಯಾವುದಾದ್ರೊಂದು ಪ್ರಮಾಣ ಬೇಕಲ್ಲ.
ಹ್ಮ್.
ಒಬ್ಬ ಕೊಡಲಿ ಎಸೆದು ಭೂಮಿಯನ್ನು ಸೃಷ್ಟಿಸುವ ಅಂತ ಹೇಳಿದರೆ ಅದನ್ನು ಒಪ್ಪಲಿಕ್ಕೆ ಅಷ್ಟು ಸುಲಭ ಇಲ್ಲ.
ಅಲ್ಲಲ್ಲ, ಅಂದ್ರೆ ನಾನು ಹೇಳ್ತಿರೋದು ಹಾಗೆಲ್ಲ. ಈಗ ಈಗ ಪರಶುರಾಮ ಕೊಡಲಿ ಎಸೆದು ಸೃಷ್ಟಿಸಿದ ಅನ್ನುವಂಥದ್ದು ಒಂದು ಕತೆ, ಅದನ್ನ ಕಥೆಯಾಗಿಯೇ ಸ್ವೀಕಾರ ಮಾಡೋಣ ನಾವು, ಅದು ಪ್ರಶ್ನೆ ಅಲ್ಲ.
ಕತೆ ಸರಿ.
ಅಂದ್ರೆ ಒಬ್ಬ ವ್ಯಕ್ತಿಯಾಗಿ ನೀವು ಪರಶುರಾಮನನ್ನು ನೋಡುವುದಾದ್ರೆ, ಒಂದಾನೊಂದು ಕಾಲದಲ್ಲಿ ಐತಿಹ್ಯದ ದೃಷ್ಟಿಯಿಂದ ನೋಡುವುದಾದ್ರೆ, ಅವ ಇಲ್ಲಿ ಬಂದು ಇಲ್ಲಿದ್ದಂತಹ ವ್ಯವಸ್ಥೆಯಲ್ಲಿ ಅವನದೇ ಆದಂತ ಒಂದು ಬದಲಾವಣೆಯನ್ನ ತಂದಿರಬಹುದಾ ಅಂತ.
ಆ ರೀತಿ ಇದ್ದಿದ್ರೆ ಅಂದರೆ ಅದಕ್ಕೆ ಒಂದು ಪ್ರಮಾಣ ಬೇಕಲ್ಲ. ಈಗ ಜನಪದವನ್ನು ನಾವು ಪ್ರಮಾಣ ಅಂತ ಸ್ವೀಕರಿಸಬೇಕು.
ಹ್ಮ್.
ಯಾಕಂದರೆ ಆ ಕಾಲದಲ್ಲಿ ಬೇರೆ ಯಾವುದೂ ಇರಲಿಲ್ಲ, ಮಾತು ಮಾತ್ರ ಇದ್ದದ್ದು. ಆಗ ಕಥೆಗಳನ್ನು ಸ್ವೀಕರಿಸುವುದಾದರೆ ಇಲ್ಲಿನ ಮೂಲ ಜನಪದರು ಯಾರಿದ್ರು, ಮೂಲ ನಿವಾಸಿಗಳು, ಅವರ ಬಾಯಲ್ಲಿ ಅವ ವ್ಯಕ್ತಿಯ ಬಗ್ಗೆ ಏನಾದರೂ ಒಂದು ಉಲ್ಲೇಖ ಬರಬೇಕಿತ್ತು.
ಹೌದು. ಹ್ಮ್.
ಈಗ ಬೆರ್ಮರನ್ನ ನಿರಾಕಾರ ಅಂತ ಸ್ವೀಕರಿಸಿದ್ರು.
ಹ್ಮ್.
ಅವೊಬ್ಬ ವ್ಯಕ್ತಿಯಾಗಿ ಇದ್ದರೆ ನಾನು ಪರಶುರಾಮನೊಂದಿಗೆ ಸಮೀಕರಿಸಿ ಅದು ಹಾಗೆ ಅಂತ ಹೇಳ್ಬೋದಿತ್ತು.
ಹೌದು.
ಆದರೆ ಇವರನ್ನು ಯಾವುದೇ ಒಂದು ವ್ಯಕ್ತಿಯನ್ನು ಈ ರೀತಿ ಒಬ್ಬ ವ್ಯಕ್ತಿ ಬಂದು ನಮ್ಮನ್ನೆಲ್ಲ ಗುಂಪುಗಾರಿಸಿ ಇದು ನನ್ನ ನಾಡು ಎಂದು ಸೃಷ್ಟಿಸಿದ ಅಂತ ಹೇಳ್ತಿದ್ರೆ ಖಂಡಿತವಾಗಿ ಸ್ವೀಕರಿಸ್ಬೋದಿತ್ತು. ಹಾಗೂ ಪರಶುರಾಮ ಶಬ್ದದಲ್ಲೇ ಬರ್ತದೆ, ಪರಶುರಾಮ ಇದು ಎರಡು ಶಬ್ದ ತುಳುವಲ್ಲ, ಇದು ಸಂಸ್ಕೃತ.
ಹ್ಮ್.
ಅಂದರೆ ಆ ಮೂಲದಿಂದ, ಉತ್ತರ ಭಾರತೀಯ ಮೂಲದಿಂದ ಬಂದಿರುವುದು. ಅದೇ ವ್ಯಕ್ತಿಗೆ ತುಳುವಿನಲ್ಲಿ ತುಳುವಿನ ಹೆಸರೇ ಇದ್ದಿದ್ರೆ ನಾನು ಅದನ್ನು ಸ್ವೀಕರಿಸ್ತಾ ಇದ್ದೆ.
ಹಾ.
ಈಗ ಕುಡರಿ ರಾಮೆ ಅಂತ ಹೇಳ್ತೇವೆ, ರಾಮನು ಕೂಡ ಅದು ತುಳು ಅಲ್ಲ.
ಹ್ಮ್.
ಹಾಗಾದರೆ ಇಲ್ಲಿಗಿನ ಜನರಿಗೆ ಆ ವ್ಯಕ್ತಿಗೆ ಇಲ್ಲಿಯದ್ದೇ ಒಂದು ಹೆಸರು ಕೊಟ್ಟು ಅವ ನಮ್ಮ ಮೂಲದವ ಅಂತ ಅವನಿಗೆ ನಮ್ಮ ತುಳುವರು ಏನಿದ್ದರೂ ಅವನನ್ನು ದೇವರಿಗೆ ಸಮೀಕರಿಸ್ತಾರೆ.
ಹ್ಮ್.
ಅಂತ ಒಬ್ಬ ವ್ಯಕ್ತಿ ಇದ್ದಿದ್ರೆ ಅವರನ್ನು ಆರಾಧನೆ ಮಾಡುವ ವ್ಯವಸ್ಥೆ ಇಲ್ಲಿ ಇರ್ತಿತ್ತು, ಖಂಡಿತವಾಗಿ ಇರ್ತಿತ್ತು.
ಹ್ಮ್. ಇಲ್ಲಿ ಆರಾಧನೆಗಳು ನಡೀಲಿಲ್ಲ ಅನ್ನೋದು. ಹಾ.
ಇಲ್ಲಿ ಅವನ ಆರಾಧನೆ ಇಲ್ಲ, ಇಲ್ಲಿ ಅವನ ಜನಪದೀಯ ಉಲ್ಲೇಖವಿಲ್ಲ, ಇಲ್ಲಿನ ಜನರಿಗೆ ಪರಶುರಾಮನ ಕತೆ ವೈದಿಕರು ಹೇಳುವವರಿಗೆ ಗೊತ್ತೇ ಇರಲಿಲ್ಲ.
ಹ್ಮ್.
ಹಾಗಾಗಿ ಇದೆಲ್ಲವನ್ನು ನೋಡುವಾಗ ಅಂತಹ ಒಬ್ಬ ಕಲ್ಪನೆ, ಅಂತಹ ಒಂದು ಕಲ್ಪನೆ ಇಲ್ಲಿನ ಮೂಲ ಜನಾಂಗರಿಗೆ ಇಲ್ಲದೇ ಇರುವಾಗ ಅದನ್ನು ನಾವು ಸ್ವೀಕರಿಸುವುದಕ್ಕೆ ಅರ್ಥವಿಲ್ಲ ಎಂಬುದು ನನ್ನ ಕಲ್ಪನೆ.
ಹಾ.
ಅಂದರೆ ನಾವು ಅವರ ವಿಚಾರವನ್ನು ವಿರೋಧಿಸುವುದಲ್ಲ. ಈಗ ನಾನೊಬ್ಬ ಈಗ ಒಬ್ಬ ಕುರಾನ್ ಓದಿದವನಿಗೆ ಅವನು ಆಡಮ್ ಆ್ಯಂಡ್ ಈವಿಂದಲೇ ಶುರು ಮಾಡೋದು, ಇದು ಕೂಡ ಅವನೇ ದೇವರು, ಅವನಿಂದಲೇ ಅಲ್ಲಿಂದ ಹಾಗೇನೇ ಹೇಳೋದು.
ಹೌದು.
ನಮ್ಮ ಸಂಸ್ಕೃತಿಯನ್ನು ಒಪ್ಪುವುದೇ ಇಲ್ಲ. ಆ ರೀತಿ ನಮ್ಮ ಧರ್ಮ ಆಗಬಾರದು. ಈಗ ಅವರು ಹೇಳುವಂಥ ಕೆಲವು ವಿಚಾರಗಳು ಹೇಳುವಾಗ ನಿಮ್ಮ ಬೆರ್ಮರು ಎಲ್ಲಿದ್ದಾರೋ, ಇದು ನಮ್ಮ ಪರಶುರಾಮ ಸೃಷ್ಟಿಸಿದಂಥ ಮಾತುಗಳು ಬರುವಾಗ ಇದರ ಅರ್ಥ ಹಾಳಾಗೋದು ಅಂತ.
ಹ್ಮ್.
ಪರಶುರಾಮ ಸೃಷ್ಟಿ ಅಂತ ನಾವು ನಂಬಿದ್ದೇವೆ ಅಂತ ಹೇಳಿದ್ದಕ್ಕೆ ನಾನು ವಿರೋಧಿಸುವುದಿಲ್ಲ. ಅವರವರ ನಂಬಿಕೆಗೆ ನಾವು ಯಾವತ್ತೂ ವಿರೋಧ ಮಾಡಬಾರದು. ಪರಶುರಾಮ ಕ್ಷೇತ್ರ ಅಂತ ಹೇಳಿದ್ದಕ್ಕೆ ನಮಗೇನು ನಷ್ಟ ಆಯಿತು?
ಅಷ್ಟೇ.
ಅಷ್ಟು ನಮಗೆ ಅದನ್ನು ಸ್ವೀಕರಿಸ್ಬೋದು.
ಅಂದ್ರೆ ಒಂದಷ್ಟು ಸಮಯಗಳ ಕಾಲ ಪರಶುರಾಮ ಕ್ಷೇತ್ರ ಅಂತಲೇ ಹೇಳಿಕೊಂಡು ಇವತ್ತಿಗೂ ಕೂಡ ವೇದ ಮಂತ್ರಗಳನ್ನು ಹೇಳುವಾಗ, ಒಂದು ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆಗುವಾಗ ಎಂತ ಆರ್ಯಾವರ್ತೆ ಭರತಖಂಡೆ ಪರಶುರಾಮ ಕ್ಷೇತ್ರ ಅಂತಲೇ ಹೇಳ್ತಾರೆ.
ಹೌದೌದು.
ಅಂದ್ರೆ ಅದು ಒಂದು ನಂಬಿಕೆಯ ದೃಷ್ಟಿಯಿಂದ ಹಾಗೆ ಇರ್ಬೇಕಾ?
ಆ ನಂಬಿಕೆಯ ದೃಷ್ಟಿಯಲ್ಲಿ ಅಂದರೆ ವೈದಿಕ ಆರಾಧನೆಯಲ್ಲಿ ಅವರು ಯಾವ ರೀತಿ ಅವರನ್ನು ಸ್ವೀಕರಿಸ್ತಾರೆ ಅದೇ ರೀತಿ ಸ್ವೀಕರಿಸಬೇಕು. ಅಂದರೆ ನಾವು ನಮ್ಮ ಬೆರ್ಮರ ಮಂತ್ರ ಅವರಲ್ಲಿ ಇದ್ದಿದ್ದರೆ ಅವರು ಅದನ್ನು ಹೇಳ್ಬೋದಿತ್ತು.
ಹ್ಮ್. ಹಾ, ಹೌದು.
ಅವರಲ್ಲಿ ಇರುವುದು ಪರಶುರಾಮ ಕ್ಷೇತ್ರದ ಹೆಸರಿನಿಂದಲೇ ಈ ಕ್ಷೇತ್ರವನ್ನು ಗುರುತಿಸುವುದು. ಅದಕ್ಕೆ ಅನುಗುಣವಾಗಿ ಅವರ ಕಲ್ಪನೆಯ ಪ್ರಮುಖವಾಗಿ ಇಲ್ಲಿ ಸಪ್ತ ಕ್ಷೇತ್ರಗಳನ್ನು ನಿರ್ಮಿಸಿದ ಎಂಬ ಕಥೆ ಇದೆ, ಬೇರೆ ಬೇರೆ ಕಡೆಯಲ್ಲಿ ಬಂದ ಎಂಬ ಐತಿಹ್ಯ ಇದೆ. ಐತಿಹ್ಯ ಅದನ್ನು ಸುಳ್ಳು ಹೇಳಿದರೆ ನಮ್ಮಲ್ಲಿ ಕೂಡ ಅಂತಹ ನೂರಾರು ಐತಿಹ್ಯಗಳಿವೆ, ನಮಗೂ ದಾಖಲೆ ಇಲ್ಲ. ಹಾಗೆ ನಾವು ಯಾವುದನ್ನು ಪ್ರಮಾಣವನ್ನು ನೀಡಬಹುದು?
ಅಷ್ಟೆ. ಹ್ಮ್.
ಅದಕ್ಕೆ ಐತಿಹ್ಯವನ್ನು ವಿರೋಧಿಸುವ ವ್ಯವಸ್ಥೆ ಅಲ್ಲ. ಆದರೆ ನನ್ನ ದೃಷ್ಟಿಕೋನ, ನನ್ನ ವೈಯಕ್ತಿಕ ದೃಷ್ಟಿಕೋನದಲ್ಲಿ ಒಬ್ಬ ವ್ಯಕ್ತಿಯ ಹಿನ್ನೆಲೆಯಿಂದ ಸೃಷ್ಟಿ ಆಗ್ತಾ ಇದ್ರೆ ಆ ವ್ಯಕ್ತಿ ಇಲ್ಲಿ ದೇವರಿಗಿಂತಲೂ ಮೇಲಾಗಿರ್ಬೇಕಿತ್ತು.
ಹ್ಮ್.
ದೇವರಿಗಿಂತ ಮೊದಲನೇ ಪೂಜ್ಯ ಅವನಿಗೆ ಆಗಿರ್ಬೇಕಿತ್ತು. ಇಲ್ಲಿ ಎಷ್ಟು ತುಳುನಾಡಿನ ದೇವತಾರಾಧನೆ, ದೈವಾರಾಧನೆಯಲ್ಲಿ ಪರಶುರಾಮನ ಮಂಚ ಇದೆ, ಪರಶುರಾಮನ ಸಾನ್ನಿಧ್ಯವಿದೆ, ಅಥವಾ ಪರಶುರಾಮನ ದೇವಸ್ಥಾನ ಎಷ್ಟಿದೆ.
ಸಾನ್ನಿಧ್ಯ.
ಈಗ ಹೇಳ್ತಾರೆ ಕೆಲವರು ಇದೆ ಅಂತ, ಅದಕ್ಕೆ ಎಷ್ಟು ಇತಿಹಾಸ ಇದೆ ನೋಡಬೇಕು ಅದನ್ನು.
ಹ್ಮ್.
ಅಷ್ಟು ಪ್ರಾಚೀನವಾದಂತಹ ಸಂಪ್ರದಾಯ ಅಂದರೆ ಎಷ್ಟೋ ಸಾವಿರ ವರ್ಷದ ಹಿಂದಿನ ಈಶ್ವರ ದೇವಸ್ಥಾನ ನಮಗೆ ಸಿಗುತ್ತದೆ, ಯಾಕೆ ಪರಶುರಾಮ ಸೃಷ್ಟಿ ದೇವಸ್ಥಾನ ಸಿಗುವುದಿಲ್ಲ?
ಹ್ಮ್. ಹ್ಮ್.
ಇಲ್ಲಿನವರಿಗೆ ದೇವರು ಒಬ್ಬ ವ್ಯಕ್ತಿ ವಿಶೇಷ ಆದದ್ದು ದೈವಗಳು, ವ್ಯಕ್ತಿ ಹೋಗಿ ಶಕ್ತಿಯಾದ ದೈವಗಳಿದ್ದಾರಂತೆ.
ಹ್ಮ್.
ಒಬ್ಬ ಜಗತ್ತನ್ನು ಸೃಷ್ಟಿಸಿದ ವ್ಯಕ್ತಿಯನ್ನು ನಾವು ಪೂಜೆ ಮಾಡದೇ ಇರ್ತೇವೋ?
ಹ್ಮ್.
ಇಲ್ಲಿನವರಿಗೆ ಖಂಡಿತವಾಗಿ ಅವ ಪೂಜನೀಯ, ದೇವರಿಗಿಂತಲೂ ಮೇಲೆ.
ಹೌದು.
ಹಾಗಾದರೆ ಅಂತಹ ಒಬ್ಬ ಇದ್ದಿದ್ರೆ ಈ ರೀತಿ ಎಲ್ಲ ವ್ಯತ್ಯಾಸ ಈ ವ್ಯವಸ್ಥೆ ಇರಬೇಕಿತ್ತು.
ಹ್ಮ್.
ತುಳು ಶಬ್ದ ಇರಬೇಕಿತ್ತು, ಅವನದ್ದೇ ಆದ ತುಳು ಕಲ್ಪನೆಯ ಕಥೆಗಳಿರಬೇಕಿತ್ತು.
ಹ್ಮ್.
ಎಲ್ಲಿದೆ?
ಇಲ್ಲ.
ನಮಗೆ ಯಾವ ಪ್ರಮಾಣವೂ ಕಾಣೋದಿಲ್ಲ. ಹಾಗಾಗಿ ನಾನು ಅದನ್ನು ಸ್ವೀಕರಿಸಲಿಕ್ಕೆ ಅಷ್ಟು ಒಪ್ಪುವುದಿಲ್ಲ. ಅಂದರೆ ಅದು ಸ್ವೀಕರಣೆ ಮಾಡುವಂಥ ಜನಪದ ಸಂಸ್ಕೃತಿಯವರು ಅದನ್ನು ಒಪ್ಪಲಿಕ್ಕೆ ಕಷ್ಟ.
ಕಷ್ಟ ಅಂತ ಅಷ್ಟೆ.
ಯಾಕಂದರೆ ಎಷ್ಟೋ ವಿದ್ವಾಂಸರು ಕೂಡ ಅದನ್ನು ಚಿಂತಿಸುವಾಗ ಆ ಕಥೆಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ.
ಹ್ಮ್.
ಆ ಸಂಬಂಧವಿಲ್ಲ ಅಂತ ಹೇಳುವಾಗ ಈಗ ಎಷ್ಟೋ ಕ್ಷೇತ್ರ ಪುರಾಣಗಳು ಹಾಗೆ, ನಿಜವಾಗಿ ಅಲ್ಲಿನ ಜನಪದರ ಕಥೆಯೇ ಬೇರೆ, ಅವರು ಹೇಳುವಂತಹ ಕ್ಷೇತ್ರ ಪುರಾಣವೇ ಬೇರೆ.
ಬೇರೆ.
ರಕ್ಕಸರು ಎಲ್ಲಿದ್ದರು ಅಂತ, ರಕ್ಕಸರು ಎಲ್ಲಿದ್ದರು ಯಾರಿಗೆ ಗೊತ್ತು? ನಾವು ಅದನ್ನು ಸ್ವೀಕರಿಸಿದ್ದೇವೆ. ಬೇರೆ ಬೇರೆ ದೊಡ್ಡ ದೊಡ್ಡ ಕ್ಷೇತ್ರಗಳ ಚರಿತ್ರೆ ಕೂಡ ಆ ರೀತಿ ಇದೆ.
ಹ್ಮ್.
ಕ್ಷೇತ್ರ ಮಹಾತ್ಮೆಗಳು, ಯಕ್ಷಗಾನಗಳಲ್ಲಿ ಬಂದ ಕ್ಷೇತ್ರ ಮಹಾತ್ಮೆಗಳು ಕೂಡ ಹಾಗೆ. ಅದೇನು ಹೇಳ್ತೇವೆ, ಸೃಷ್ಟಿತ ಕಥೆ ಅಂತ ಹೇಳ್ತೇವೆ.
ಹ್ಮ್.
ಅಂತಹದ್ದೇ ಒಂದು ಸೃಷ್ಟಿತ ಕಥೆ ಇದಾಗಿರ್ಬೋದು.
ಹ್ಮ್.
ಆದರೆ ನಾವು ಅದನ್ನು ವಿರೋಧಿಸುವುದಲ್ಲ, ಆದರೆ ಇದೇ ಸತ್ಯ ಅಂತ ಹೇಳುವಾಗ ನಾವು ಅದನ್ನು ಸ್ವೀಕರಿಸುವುದಿಲ್ಲ.
ಹ್ಮ್. ಸ್ವೀಕರಿಸ ಕಷ್ಟ ಅಂತ.
ಅಷ್ಟೇ ನನ್ನ ಅನಿಸಿಕೆ.